ಇನ್ನು ತಿಂಡಿಗೆ ನೀವು ಮಾಡ್ಕೊಳ್ಳೋದಾದರೆ ಏನನ್ನು ಸೇವನೆ ಮಾಡ್ಬೋದು ಅಂತಂದರೆ ಬಿಸಿಯಾಗಿರುವಂಥ ಆಹಾರವನ್ನೇ ಸೇವನೆ ಮಾಡಬೇಕು. ಕೆಲವರ ಹವ್ಯಾಸ ಏನಿದೆ ಗೊತ್ತಾ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ರೀನ್ ಜ್ಯೂಸನ್ನು ಕುಡಿಯೋದು ಅಥವಾ ಒಂದು ಫ್ರೂಟ್ ಜ್ಯೂಸನ್ನು ಕುಡಿಯೋ ಹವ್ಯಾಸ ಇರುತ್ತೆ. ಸೊ ಇಂಥವರಿಗೆ ನಾನು ಕಿವಿ ಮಾತೇನಪ್ಪ ಅಂತಂದರೆ, ಈ ಋತುಮಾನಕ್ಕೆ ತಕ್ಕಂತೆ ಆ ಒಂದು ಹವ್ಯಾಸವನ್ನು ಸ್ವಲ್ಪ ನಿಲ್ಲಿಸಿ ಅದರ ಬದಲಾಗಿ ನೀವೇನು ಮಾಡ್ಬೋದು, ಹಣ್ಣುಗಳನ್ನೇ ತಿನ್ನಬೇಕು ಅಂತಾದರೆ ಹಣ್ಣುಗಳಲ್ಲಿ ಪಪ್ಪಾಯವನ್ನು ಸೇವನೆ ಮಾಡಿ, ಇಲ್ಲ ಅಂತಂದರೆ ನೀವು ಸಪೋಟ ಹಣ್ಣನ್ನು ಸೇವನೆ ಮಾಡಿ, ಶೀತಕಾರಕವಲ್ಲದ ಆಹಾರವನ್ನು ಸೇವನೆ ಮಾಡಿ. ಆಮೇಲೆ ವಿಟಮಿನ್ ಸಿ ಹೆಚ್ಚು ಇರುವಂತಹ ನೀವೇನಾದರೂ ಹಣ್ಣುಗಳನ್ನು ಸೇವನೆ ಮಾಡ್ತೀರಿ ಅಂತಾದರೆ ಬೇಗ ಶೀತ ಆಗುತ್ತೆ. ವಾತಾವರಣದಲ್ಲೂ ಶೀತದ ವಾತಾವರಣ ಇದೆ, ಅದ್ರ ಜೊತೆಗೆ ವೈರಸ್ಸು ವೈರಾಣುಗಳೂ ಇರ್ತವೆ, ಅದ್ರ ಜೊತೆಗೆ ನೀವು ಶೀತಕಾರಕವಾದದನ್ನೇ ದೇಹಕ್ಕೆ ಕೊಡ್ತೀರಿ ಅಂತಂದರೆ ಇಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಸೊ ಅದಕ್ಕೆ ನೀವೇನು ಮಾಡಬೇಕು, ಹೀಟ್ ಆಗುವಂಥದ್ದನ್ನೇನಾದರೂ ಕೊಡಬೇಕು ದೇಹಕ್ಕೆ. ಸೊ ಅದರಲ್ಲಿ ಮನೆಯಲ್ಲೇ ಸಿಕ್ಕೋದು ಹರಿದ್ರ, ಮತ್ತು ನಿಮಗೆ ಮನೆಯಲ್ಲೇ ಮಾಡ್ಕೊಂಡಿರ್ತಕ್ಕಂಥ ಅರಿಶಿಣದ ಪುಡಿ, ಕಾಳು ಮೆಣಸಿನ ಪುಡಿ, ಶುಂಠಿ ಪುಡಿ, ಇವೆಲ್ಲವೂ ನಿಮಗೆ ಸಹಾಯ ಮಾಡ್ತವೆ. ಇದರಲ್ಲಿ ಯಾವುದಾದ್ರು ಒಂದನ್ನು ಒಂದು ದಿವಸಕ್ಕೆ ನೀರಿಗೆ ಹಾಕೊಂಡು ಕುಡಿಯೋ ಹವ್ಯಾಸ ಇಟ್ಕೊಳ್ಳಿ. ಸಿಂಪಲ್, ವೆರಿ ಸಿಂಪಲ್ ಕಾನ್ಸೆಪ್ಟ್ ಇದು. ಸೊ ಈ ಥರ ಮಾಡ್ಬೋದು. ಹಣ್ಣುಗಳಲ್ಲಿ ನಾನು ಹೇಳಿದಾಗೆ ಶೀತಕಾರಕವಲ್ಲದ ಹಣ್ಣುಗಳನ್ನು ಸೇವನೆ ಮಾಡ್ತಕ್ಕಂಥದ್ದು ಉತ್ತಮ. ಇನ್ನು ಬಾಳೆಹಣ್ಣನ್ನು ಯಾವ ಸೀಸನಲ್ಲಿ ಬೇಕಾದರೂ ನೀವು ಸೇವನೆ ಮಾಡ್ಬೋದು. ಸೊ ಅದು ಈ ಪಚ್ಚ ಬಾಳೆಹಣ್ಣು ತಿಂದವರಿಗೆ ಕೆಲವರಿಗೆ ಗಂಟಲು ನೋವು ಬರೋದು, ಗಂಟಲು ಕೆರೆತ ಬರೋದನ್ನು ನಾನು ನೋಡಿದ್ದೇನೆ. ಅದು ಸ್ವಲ್ಪ ಶೀತಕಾರಕವಾಗಿಯೂ ಕೆಲಸ ಮಾಡುತ್ತೆ. ಸೊ ಹಾಗಾಗಿ ನೀವು ಏಲಕ್ಕಿ ಬಾಳೆಹಣ್ಣು, ಪುಟ್ಟ ಬಾಳೆಹಣ್ಣು ಇಂಥ ಹಣ್ಣುಗಳನ್ನು ಸೇವನೆ ಮಾಡೋದ್ರಲ್ಲಿ ತಪ್ಪಿಲ್ಲ. ಸೊ ನೀವು ಜ್ಯೂಸ್ ಕುಡಿಯೋದಾದರೆ ಮ್ಯಾಂಗೋ ಜ್ಯೂಸ್ ಖಂಡಿತ ಸಿಕ್ಕೋದಿದ್ರೆ ಸಿಗ್ಬೋದು, ಈಗ ಆಲ್ರೆಡಿ ಅಂತ್ಯ ಆಗ್ತಾ ಬರ್ತಾ ಇದೆ. ಸೊ ಅದನ್ನು ಸೇವನೆ ಮಾಡೋದು ತಪ್ಪಿಲ್ಲ. ಪಪ್ಪಾಯನ ಸೇವನೆ ಮಾಡೋದು ತಪ್ಪಿಲ್ಲ. ಇನ್ನು ಚಿಕ್ಕುವನ್ನು ಸೇವನೆ ಮಾಡ್ಬೋದು. ತಿಂಡಿ ಮಾಡ್ಕೊಳ್ಳೋದಾದರೆ ಬೇಯಿಸಿರುವಂಥ ಆಹಾರವನ್ನು ಕೊಡಿ, ತೊಂದರೆ ಇಲ್ಲ. ಬೇಯಿಸಿರುವಂಥ ಯಾವುದಾದ್ರೂ ಒಂದು ಆಹಾರ ಇರಲಿ, ಅದ್ರ ಜೊತೆಗೆ ಒಂದು ಯಾವುದಾದ್ರೂ ಒಂದು ಥರದ ಕಾಳು ಇರಲಿ, ಕಾಳನ್ನು ಸೇವನೆ ಮಾಡಿ. ಕಾಳಲ್ಲಿ ಈ ಸೀಸನ್ಗೆ ಒಗ್ಗುವಂಥದ್ದು ಹುರುಳಿ ಕಾಳು ಅಥವಾ ಮಡಿಕೆ ಕಾಳು. ಸೊ ಇವುಗಳನ್ನು ಹೆಚ್ಚು ಪ್ರಮಾಣದಲ್ಲಿ ಸೇವನೆ ಮಾಡ್ಬೋದು. ಇನ್ನು ಕಡಿಮೆ ಪ್ರಮಾಣದಲ್ಲಿ ನೀವು ಅವರೆಕಾಳನ್ನು ಕೂಡ, ಒಣ ಅವರೆಕಾಳು ಸಿಕ್ಕಿದ್ರೆ ಅದನ್ನು ಕೂಡ ಕಡಿಮೆ ಪ್ರಮಾಣದಲ್ಲಿ ಹಾಕಿಕೊಂಡು ಸೇವನೆ ಮಾಡ್ಬೋದು. ಅದ್ರ ಜೊತೆಗೆ ಒಂದು ತರಕಾರಿ, ಒಂದು ಸೊಪ್ಪು ಇರಲಿ. ಸೊ ಹಾಗೆ ಇನ್ನು ನೀವು ನಿತ್ಯ ನಿಮಗೆ ಒಗ್ಗುವಂತಹ ಯಾವ ಆಹಾರವನ್ನು ಸೇವನೆ ಮಾಡ್ತಿರ್ತೀರ ಅದನ್ನು ಸೇವನೆ ಮಾಡ್ಬೋದು. ಸೊ ಹೀಗೆ ಆಹಾರದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಳ್ಳೋದು ಈ ಒಂದು ಸೀಸನ್ನಲ್ಲಿ ಬರುವಂಥ ಸಮಸ್ಯೆಗಳಿಂದ ನಮ್ಮನ್ನು ರಕ್ಷಿಸುತ್ತೆ. ಇನ್ನು ಮಧ್ಯಾಹ್ನದ ಊಟದಲ್ಲಿ ನೀವೇನು ಮಾಡಬೇಕು, ಊಟ ಆದ ನಂತರ ಸ್ವಲ್ಪ ಶುಂಠಿ ಪುಡಿ ಹಾಕ್ಕೊಂಡು, ಇಂಗಿನ ಪುಡಿ ಹಾಕ್ಕೊಂಡು ಒಂದು ಚಿಕ್ಕ ಗ್ಲಾಸ್ ಮಜ್ಜಿಗೆಯನ್ನು ಸೇವನೆ ಮಾಡಿ. ಮೊಸರನ್ನು ತಿಂಡಿಗೂ ಸೇವನೆ ಮಾಡೋದು, ರಾತ್ರಿ ಊಟಕ್ಕೂ ಸೇವನೆ ಮಾಡೋದಾದರೆ ಇಲ್ಲಿ ಬೇಗ ಅಲರ್ಜಿ ಶುರು ಮಾಡುತ್ತದು. ಅಸ್ತಮ ಇರೋರಿಗೆ ಬೇಗ ಎಫೆಕ್ಟ್ ಮಾಡುತ್ತೆ, ಕಫ ಜಾಸ್ತಿ ಮಾಡುತ್ತೆ. ಇನ್ನು ಹಾಲಿನ ಸೇವನೆಯನ್ನು ನೀವೇನಾದರೂ ಮಾಡ್ತೀರಿ ಅಂತಂದರೆ ಅದಕ್ಕೆ ಸಂಪೂರ್ಣ ನೀರನ್ನು ಹೆಚ್ಚು ಹಾಕಿ ಸೇವನೆ ಮಾಡಬೇಕು. ಯಾಕೆಂದರೆ ಈ ಸೀಸನಲ್ಲಿ ಕಫ ವೃದ್ಧಿ ಆಗೋದು ಅಂತ ಜಾಸ್ತಿ. ಗಟ್ಟಿ ಹಾಲನ್ನು ಕೊಟ್ಟರೆ, ಗಟ್ಟಿ ಮೊಸರನ್ನು ಕೊಟ್ಟರೆ ಕಫ ವೃದ್ಧಿ ಆಗುತ್ತೆ. ಸೊ ಅದನ್ನು ತಡಿಬೇಕು ಅಂತಾದರೆ ನೀವು ಮಜ್ಜಿಗೆಯನ್ನು ಸೇವನೆ ಮಾಡಿ, ಮಧ್ಯಾಹ್ನ ಊಟಕ್ಕೆ ಮಾತ್ರ, ರಾತ್ರಿ ಊಟಕ್ಕೆ ಬೇಡ. ಮತ್ತು ಬೆಳಗಿನ ಉಪಹಾರಕ್ಕೂ ಕೂಡ ಮೊಸರು ಮಜ್ಜಿಗೆ ಅಂತ ಅದು ಬೇಡ. ಸೊ ಇಂಥ ಒಂದು ಬದಲಾವಣೆಯನ್ನು ಮಾಡ್ಕೊಳ್ಳಿ. ಇನ್ನು ಸೊಪ್ಪುಗಳಲ್ಲಿ ನೀವು ಯಾವುದನ್ನು ಹೆಚ್ಚು ಸೇವನೆ ಮಾಡ್ಬೋದ್ರೆ ಪಾಲಕ್ ಸೊಪ್ಪನ್ನು ಸೇವನೆ ಮಾಡ್ಬೋದು, ಸಬ್ಬಸಿಗೆ ಸೊಪ್ಪನ್ನು ಸೇವನೆ ಮಾಡ್ಬೋದು, ಆಗಲೇ ಹೇಳಿದಾಗೆ ಈ ಕಾಂಬಿನೇಷನ್ ಆಗಿ ಹುರುಳಿಕಾಳು ಮತ್ತು ಮಡಿಕೆ ಕಾಳನ್ನು ನೀವು ಹಾಕ್ಕೊಂಡು ಸೇವನೆ ಮಾಡ್ತಕ್ಕಂಥದ್ದು ಉತ್ತಮ. ಇನ್ನು ರಾತ್ರಿಯ ಊಟ ಕೂಡ ಬಿಸಿಯಾದ ಊಟವನ್ನು ಸೇವನೆ ಮಾಡಬೇಕು. ನೀವು ಯಾವುದಾದ್ರೂ ಆಹಾರವನ್ನು ನಿಮಗೆ ಒಗ್ಗಿರುವಂಥದ್ದನ್ನು ಸೇವನೆ ಮಾಡಿ, ತೊಂದರೆ ಇಲ್ಲ. ಅಕ್ಕಿಯಿಂದ ಮಾಡ್ತೀರೋ, ರಾಗಿಯಿಂದ ಮಾಡ್ತೀರೋ, ಅಥವಾ ಬೇರೆ ಧಾನ್ಯಗಳಿಂದ, ಸಿರಿಧಾನ್ಯಗಳಿಂದ ಮಾಡ್ತೀರೋ ಅದನ್ನು ನೀವು ಆಯ್ಕೆ ಮಾಡ್ಕೊಂಡು ಮಾಡಿ. ಆದರೆ ಸಿರಿಧಾನ್ಯಗಳಲ್ಲಿ ಒಂದು 3 ಸಿರಿಧಾನ್ಯಗಳು ತುಂಬ ಉತ್ತಮವಾಗಿ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಒಂದು ಸಜ್ಜೆ, ಇನ್ನೊಂದು ನವಣೆಯ ಬಳಕೆ ಸ್ವಲ್ಪ ಜಾಸ್ತಿ ಇರಲಿ. ದಿನದಲ್ಲಿ 3 ಊಟ ಮಾಡ್ತೀರಾ ಅಂತಂದರೆ ಅಟ್ಲೀಸ್ಟ್ ಒಂದು ಊಟ ಈ ಸಿರಿಧಾನ್ಯಗಳಿಂದ ನೀವು ಮಾಡ್ಕೊಳ್ಳೋದು, ಸಜ್ಜೆಯಿಂದ ರೊಟ್ಟಿ ಮಾಡ್ಕೊಳ್ಳೋದು ಅಥವಾ ನವಣೆಯಿಂದ ಅನ್ನವನ್ನು ಮಾಡ್ಕೊಳ್ಳೋದು ನೀವು ಖಂಡಿತ ಮಾಡ್ಬೋದು. ಸೊ ಈ ಒಂದು ಧಾನ್ಯಗಳನ್ನು ನೀವು ನಿಮ್ಮ ಆಹಾರದಲ್ಲಿ ಬಳಸ್ತಾ ಬರೋದ್ರಿಂದ ಕೂಡ ಇಂತಹ ಸಮಸ್ಯೆಗಳಿಂದ ದೂರ ಬರ್ಬೋದು. ಇನ್ನು ಶ್ವಾಸಕೋಶಕ್ಕೆ ಸಂಬಂಧಪಟ್ಟಾಗೆ, ಇನ್ನು ಅಸ್ತಮಾ, ಎಕ್ಸ್ಪೆಷಲಿ ಅಸ್ತಮಾ ಅಂತ ಇಟ್ಕೊಳ್ಳಿ, ಉಸಿರಾಟದ ಸಮಸ್ಯೆ, ಇಂಥವ್ರು ಏನಪ್ಪ ಮಾಡಬೇಕಾಗುತ್ತೆ ಅಂತಂದರೆ, ವಾರದಲ್ಲಿ ಒಂದು 2-3 ಸತಿ ನಿಮಗೆ ಸಮಸ್ಯೆ ಇಲ್ಲ ಅಂತ ಆದರೂ ಕೂಡ ದೊಡ್ಡ ಪತ್ರೆ ಎಲೆಯನ್ನು ತಗೊಳ್ಳಿ. ದೊಡ್ಡ ಪತ್ರೆ ಎಲೆ ಜೊತೆಗೆ ಒಂದು 2 ಹಳಿ ಉಪ್ಪು ಅಥವಾ ಸೈಂಧವ ಲವಣವನ್ನು ಹಾಕ್ಕೊಳ್ಳಿ. ಒಂದೆರಡು ಕಾಳು ಮೆಣಸನ್ನು ಹಾಕ್ಕೊಳ್ಳಿ. ಒಂದೆರಡು ಕಾಳು ಮೆಣಸು, ಒಂದು ಸಣ್ಣ ಶುಂಠಿಯ ಪೀಸು, ಇದಿಷ್ಟನ್ನು ಹಾಕ್ಕೊಂಡು ಬಾಯಲ್ಲಿ ಹಾಕ್ಕೊಂಡು ಜಗದು ಅಥವಾ ಜ್ಯೂಸ್ ಮಾಡ್ಕೊಳ್ಳಿ. ಎರಡರಲ್ಲೂ ಆಪ್ಷನ್ is yours. ನೀವು ಮಾಡಿಕೊಂಡು ಆ ಎಲೆ ಜೊತೆಗೆ ಜಗೆಯೋದು ಬಹಳ ಉತ್ತಮ. ಅದನ್ನು ರಸವನ್ನು ಕುಡಿಯೋದ್ರಿಂದ ಏನಾಗುತ್ತೆ, ಶ್ವಾಸಕೋಶ, ಶ್ವಾಸನಾಳ, ಗಂಟಲಲ್ಲಿ ಆಗುವಂಥ ಕಿರಿಕಿರಿ ಹೋಗುತ್ತೆ ಮತ್ತು ಅಲ್ಲಿ ಕಟ್ಕೊಳ್ಳುವಂತಹ ಕಫವನ್ನು ನಿವಾರಣೆ ಮಾಡುತ್ತೆ. ಸೊ ಈ ಥರದ ಒಂದು ಸಣ್ಣ ಬದಲಾವಣೆಯನ್ನು ನಾವು ಮಾಡಿಕೊಡ್ಬೇಕು. ದಯಮಾಡಿ ಐಸ್ ಕ್ರೀಮ್ ಸೇವನೆಯನ್ನು ಕಡಿಮೆ ಮಾಡಿ. ಆಮೇಲೆ ಫ್ರಿಜ್ಜಲ್ಲಿ ಇಟ್ಟಿರ್ತಕ್ಕಂತಹ ಯಾವುದೇ ಒಂದು ತರಕಾರಿ, ಸೊಪ್ಪು, ಹಣ್ಣು, ಜ್ಯೂಸು, ಆಹಾರ ಯಾವುದನ್ನೇ ಆಚೆಗೆ ತೆಗೆದು 1 ಗಂಟೆ ಟೈಮ್ ಬಿಟ್ಟು ಸೇವನೆ ಮಾಡಿ. ದಿನದಲ್ಲಿ 2 ಬಾರಿ ಬಿಸಿ ನೀರನ್ನು ಸೇವನೆ ಮಾಡಿ. ಅದ್ರ ಜೊತೆಗೆ ಯಾವುದಾದ್ರೂ ಒಂದು ನಾನು ಹೇಳಿರುವಂಥ ಮನೆಯಲ್ಲೇ ಸಿಕ್ಕುವಂತಹ ಒಂದು ಅಡುಗೆ ಮನೆಯಲ್ಲಿ ತುಂಬ ಸಿಕ್ಕುವ ಒಂದು ಮಸಾಲ ಪದಾರ್ಥವನ್ನು, ಅದು ಪುಡಿಯನ್ನು ಹಾಕಿ ಸೇವನೆ ಮಾಡುವ ಹವ್ಯಾಸಗಳನ್ನು ಖಂಡಿತವಾಗಿ ಇಟ್ಕೊಂಡಿದ್ದೆ ಆದರೆ ಈ ಮಳೆಗಾಲದಲ್ಲಿ ಬರಬಹುದಾದಂತಹ ಆರೋಗ್ಯದ ಸಮಸ್ಯೆಗಳಿಂದ ನಮ್ಮನ್ನು ನಾವು ತುಂಬ ಸುಲಭವಾಗಿ ರಕ್ಷಿಸಿಕೊಳ್ಳಲಿಕ್ಕೆ ಸಾಧ್ಯ ಅಂತ ತಿಳಿಸ್.